ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. Welcome back to my channel, welcome to my vlogs. So ನಾನಿವತ್ತು ಆ್ಯಸ್ ಯೂಶ್ವಲ್ ಬೇಗ ಎದ್ದಿದ್ದೆ. ಬೇಗ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಇಲ್ಲಿ ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ, ಜಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಮ್ಮರ್ ಆಗಿರೋದ್ರಿಂದಾಗಿ ಫ್ರೀ ಹೇರ್ ಬಿಟ್ಟರೆ ತುಂಬಾ ಹಿಂಸೆ ಆಗುತ್ತೆ. ತುಂಬ ಸ್ವೆಟ್ಟೆಲ್ಲ ಆಗೋದ್ರಿಂದಾಗಿ ಆ ಕಿವಿ ಹತ್ರ ಎಲ್ಲ ಕೂದಲು ಕೂತ್ಕೊಂಡ್ರೆ ತುಂಬಾ ಹಿಂಸೆ ಆಗುತ್ತೆ. ಸೊ ಹಾಗಾಗಿ ನಾನು ಆಲ್ವೇಸ್ ಜಡೆ ಹಾಕೋದನ್ನ ಪ್ರಿಫರ್ ಮಾಡ್ತೀನಿ. ಅದಾದ ನಂತರ ಸಿಂಪಲ್ಲಾಗಿ ಸನ್ಸ್ಕ್ರೀನ್ ಲೋಷನ್ ಹಚ್ಕೊಂಡಿದ್ದೀನಿ. ಅದಾದ ನಂತರ ಡೈರೆಕ್ಟ್ ಫೌಂಡೇಶನ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಫೌಂಡೇಶನ್ ಆದ ನಂತರ ಆ್ಯಸ್ ಯೂಶ್ವಲಾಗಿ ನನ್ನ ಫೇವ್ರೇಟ್ ರೋಸ್ ಪೌಡರ್ನ ಅಪ್ಲೈ ಮಾಡಿಕೊಂಡು ಸಿಂಪಲ್ ಲಿಪ್ಸ್ಟಿಕ್ ಹಾಗೇ ಮ್ಯಾಚ್ ಆಗುವಂಥ ಒಂದು ಇಯರಿಂಗ್ಸ್, ಬಿಂದಿ ಇಟ್ಕೊಂಡ್ಬಿಟ್ಟು ನಾನು ಆಫೀಸಿಗೆ ರೆಡಿ ಆಗ್ತಾಯಿದ್ದೀನಿ. So this is the every day simple office makeup ನಾನು ಮಾಡುವಂಥದ್ದು. ಸೊ ತುಂಬ ಸಿಂಪಲಾಗಿರ್ತೀನಿ ನಾನು, ಆಫೀಸ್ ಮೇಕಪ್ ಎಲ್ಲ ಜಾಸ್ತಿ ಮಾಡೋದಿಲ್ಲ. ಸೊ ನಮಗೂ ಲೈಟಾಗಿ ಫೀಲ್ ಆಗುತ್ತೆ, ಪ್ಲಸ್ ನಾವು ಮೇಕಪ್ ಮಾಡದೇ ಇರೋ ಥರ ಕಾಣಿಸುತ್ತೆ. ಸೊ ಮೇಕಪ್ ಮಾಡಿದ್ವಿ ಅನ್ನೋದು ಗೊತ್ತೇ ಆಗೋದಿಲ್ಲ, ಅಷ್ಟು ನ್ಯಾಚುರಲಾಗಿ ಕಾಣಿಸುತ್ತೆ. ಜಸ್ಟ್ ನೀವು ಮೇಕಪ್ ಮಾಡಿ ಆದ ನಂತರ ಒಂದು 5 ಮಿನಿಟ್ಸ್ ಬಿಟ್ಟರೆ ಅದು ನಿಮ್ಮ ಫೇಸಿಗೆ ಸೆಟ್ ಆಗೋಗುತ್ತೆ. ಅದಾದ ನಂತರ ನಾನು ಇದೊಂದು ಲಿಪ್ ಗ್ಲಾಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಕಂಪ್ಲೀಟಾಗಿ ರೆಡಿ ಆಗಿದ್ದೀನಿ. ಸೊ ಆಫೀಸಿಗೆ ರೆಡಿ ಆಗಾಗಿದೆ. ಇನ್ನು ನಮ್ಮ PGಲಿ ಏನು ಫುಡ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ ಏನು ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು. ಅದಕ್ಕೂ ಮುಂಚೆ ನಾನು ಇವತ್ತು ಹಾಕೊಂಡಿರೋಂಥ ಔಟ್ಫಿಟ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ, ಇದು formal top and formal pant. ನಾನು ಇದನ್ನು ಕಮರ್ಷಿಯಲ್ ಸ್ಟ್ರೀಟಲ್ಲಿ ತೊಗೊಂಡಿದ್ದೆ. ಸೊ ಇವಾಗ ನಾನು ತಿಂಡಿ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ. ಏನು ತಿಂಡಿ ಮಾಡಿದ್ದಾನೆ ಅಂತ ಗೊತ್ತಿಲ್ಲ, ನೋಡೋಣ. ಎಸ್, ಇವತ್ತಿನ ಮೆನುವಲ್ಲಿ ಇಡ್ಲಿ ಇದೆ. ಸೊ ನಾನು ಇಡ್ಲಿನ ಪ್ಯಾಕ್ ಮಾಡಿಕೊಂಡು ಬೇಗ ಬೇಗ PGಯಿಂದ ಹೋಗ್ತಾ ಇದ್ದೀನಿ. ಆಟೋ ಬುಕ್ ಮಾಡಿದೆ, ಆಟೋ ಬಂದಿದೆ. ಸೊ ಇದೊಂಥರ ನನಗೆ ಡೈಲಿ ರುಟೀನ್ ಥರ ಆಗೋಗ್ಬಿಟ್ಟಿದೆ.
ಆಟೋದಲ್ಲಿ ಹೋಗ್ತಾ ಇದ್ದೀನಿ.
ಎದ್ದೇಳೋದು, ರೆಡಿ ಆಗೋದು, ಆಫೀಸಿಗೆ ಹೋಗೋದು, ಆಫೀಸಿಂದ ಬರೋದು, ಸ್ವಲ್ಪ ಮತ್ತೆ ಡೈಲಿ ರುಟೀನ್ನ ಫಾಲೋ ಮಾಡೋದು, ಮಲ್ಕೊಳ್ಳೋದು. ಸೊ ಇದೇ ಆಗೋಗಿದೆ. ಸೊ ನಾನಿಲ್ಲಿ ಆಫೀಸಿಗೆ ಹೋಗಿದ್ದೀನಿ. ಆಫೀಸಿಗೆ ಹೋದ್ಮೇಲೆ ಅಂತೂ ಫುಲ್ ಬ್ಯುಸಿ. ಸಂಜೆ ಹೊರಡ್ತಾ ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು. ನೀವು ನೋಡ್ತಾ ಇರ್ಬೋದು ಫುಲ್ ಕತ್ಲಾಗಿ ಹೋಗ್ಬಿಟ್ಟಿದೆ. ನಾನು ಹಾಗೆ ನಡ್ಕೊಂಡು ಬಂದೆ, ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಸೊ PGಗೆ ಬಂದುಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ನನ್ನ ಡೈಲಿ ರುಟೀನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅದಕ್ಕೂ ಮುಂಚೆ ನಾನು ನನ್ನ ಬೆಡ್ಡಿಗೆ ಹೋಗೋಕ್ಕೂ ಮುಂಚೆ ಸ್ಕಿನ್ ಕೇರ್ ರುಟೀನ್ನ ಫಾಲೋ ಮಾಡ್ತಾಯಿದ್ದೀನಿ. ಜಸ್ಟ್ ಸಿಂಪಲ್ ಏನಂತ ಹೇಳಿದರೆ ಮಾಯ್ಶ್ಚರೈಸರ್ ಮತ್ತು ಲಿಪ್ ಗ್ಲಾಸ್ ಅಷ್ಟೇ. ಸೊ
ಏನು ಗೊತ್ತಾ ಫ್ರೆಂಡ್ಸ್, ನನಗೆ ರಂಗೋಲಿ ಬಿಡಿಸೋದಂದರೆ ಚಿಕ್ಕದ್ರಿಂದ ತುಂಬಾ ಇಷ್ಟ. ಸೊ ನಾನೊಂದು ರಂಗೋಲಿ ಚಾನಲ್ ಕೂಡ ಓಪನ್ ಮಾಡಿದ್ದೀನಿ. ನಿಮಗೇನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದರಲ್ಲಿ ಲಿಂಕ್ ಹಾಕ್ತೀನಿ. ಸೊ ನಾನು ತುಂಬಾ ರಂಗೋಲಿ ಬಿಡಿಸ್ತೀನಿ. ಆಫೀಸಿಂದ ಬಂದುಬಿಟ್ಟು ನನಗೆ ಟೈಮ್ ಇಲ್ಲ ಅಂದ್ರೂ, ಪರ್ಸ್ನಲ್ ಲೈಫಿಗೆ ಟೈಮ್ ಇಲ್ಲ ಅಂದ್ರೂ ನಾನು ರಂಗೋಲಿ ಬಿಡಿಸೋದನ್ನ ಮಿಸ್ಸೇ ಮಾಡಲ್ಲ. ಸೊ ಎಷ್ಟೇ ಸುಸ್ತಾಗಿದ್ರು ಏನೇ ಆಗಿದ್ರು ನನಗೆ ರಂಗೋಲಿ ಬಿಡಿಸ್ತಾ ಇದ್ದರೆ ಸ್ವಲ್ಪ ಅದರಲ್ಲಿ ಇನ್ವಾಲ್ವ್ ಆಗಿಬಿಡ್ತೀನಿ. ನನ್ನ ಮೈಂಡೆಲ್ಲ ಫ್ರೀ ಅನಿಸುತ್ತೆ. ನಿಮಗೆ ಸ್ವಲ್ಪ ತೋರಿಸ್ತೀನಿ ರಂಗೋಲಿಗಳು ಎಷ್ಟು ಬಿಡಿಸಿದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಈ ಥರದ್ದೊಂದು ನೋಟ್ಸನ್ನು ಒಂದು 3-4 ನೋಟ್ಸ್ ಏನೋ ಆಲ್ರೆಡಿ ಖಾಲಿ ಮಾಡಿಬಿಟ್ಟಿದ್ದೀನಿ, ಅಂದರೆ ಫುಲ್ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಇದು ಒಂದು ದೊಡ್ಡ ನೋಟ್ಸ್ ತೊಗೊಂಡಿದ್ದೀನಿ ರೀಸೆಂಟಾಗಿ. ಹಾಗೆ ನಿಮಗೆ ತೋರಿಸ್ತೀನಿ ಎಷ್ಟೆಲ್ಲ ಬಿಡಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಲೈಟಾಗಿ ನಿಮಗೇನಾದರೂ ಈ ಥರದ ರಂಗೋಲಿ ಬಿಡಿಸೋ ಹುಚ್ಚಿದ್ರೆ ಅಥವಾ ನಿಮ್ಮ ಫೇವ್ರೆಟ್ ಹಾಬೀಸ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಇವಾಗ ನಂದು ಕೆಲವೊಂದು ನನ್ನ ಫೇವ್ರೇಟ್ ರಂಗೋಲೀಸ್ಗಳನ್ನ ನಿಮಗೆ ತೋರಿಸ್ತೀನಿ. ಹಾಗೆ ಸ್ವಲ್ಪ ಸ್ಪೀಡಾಗಿ ತೋರಿಸ್ತಾ ಹೋಗ್ತೀನಿ, ಯಾಕಂತ ಹೇಳಿದರೆ ವೀಡಿಯೋ ಬಂದುಬಿಟ್ಟು ತುಂಬ ಲೆಂದಿ ಆಗುತ್ತಲ್ಲ, ಹಾಗಾಗಿ. ನೋಡಿ, ಇವೆಲ್ಲ ನಾನು ಓನಾಗಿ ಬಿಡಿಸಿರೋಂಥದ್ದು. ಸೊ ಕಾಪಿ ಮಾಡಿ ಬಿಡಿಸಿದ್ದಲ್ಲ, ನಾನು ಸುಮ್ಮನೆ ಹಾಗೆ ಒಂದು ಯಾವುದೋ ಒಂದು ಚಿಕ್ಕಿ ಇಡ್ತೀನಿ, ಆ ನಂತರ ನನಗೆ ಯಾವ್ದು ಬರುತ್ತೋ ಮೈಂಡಿಗೆ ಅದನ್ನು ಬಿಡಿಸ್ತಾ ಹೋಗ್ತೀನಿ. ಸೊ ತುಂಬಾ ನನಗಿಷ್ಟ ಈ ಥರ ಎಲ್ಲ ರಂಗೋಲಿ ಬಿಡಿಸೋದು ಅಂತಂದರೆ. ನೀವು ಕೂಡ ಮನೆಯಲ್ಲಿ ಯಾರಾದರೂ ಫ್ರೀ ಆಗಿದ್ದರೆ, ಬೋರಿಂಗ್ ಆಗ್ತಾಯಿದ್ರೆ, ಯಾವಾಗಲೂ ಮೊಬೈಲ್ ನೋಡೋದ್ರಕ್ಕಿಂತ ಈ ಥರ ಏನಾದರೂ ರಂಗೋಲಿ ಬಿಡಿಸೋದು, ಚಾನಲ್ ಓಪನ್ ಮಾಡೋದು ಏನಾದರೂ ಮಾಡ್ಬೋದು. ಸೈಡ್ ಇನ್ಕಮ್ಗೆ ಸೈಡ್ ಇನ್ಕಮ್ ಕೂಡ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ನಿಮಗೆ ಮೈಂಡ್ ಆದರೂ ಫ್ರೀ ಆಗುತ್ತೆ. ಮತ್ತು ನಿಮ್ಮ ಜೊತೆ ಇರುವಂಥ ನಿಮ್ಮ ಮಕ್ಕಳಾಗಿರ್ಬೋದು, ಅವರಿಗೂ ಕೂಡ ಸ್ವಲ್ಪ ಈ ಥರದ ಆರ್ಟಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಬಂದುಬಿಡುತ್ತೆ. ಸೊ it's always good ಅಂತ ಹೇಳ್ತೀನಿ. ನೋಡ್ತಿದ್ದೀರಲ್ಲ, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ನನಗೆ ತುಂಬ ಇಷ್ಟ ರಂಗೋಲಿನ ನೋಡೋದಕ್ಕೂ ಇಷ್ಟ, ಬಿಡಿಸೋದಕ್ಕೂ ಇಷ್ಟ. ನಾನೇ ಬಿಡಿಸಿರುವಂಥ ರಂಗೋಲಿನ ನೋಡೋದಂದರೆ ಇನ್ನೂ ತುಂಬಾ ಇಷ್ಟ. <laughs> ನನಗೆ ಪ್ರೌಡ್ ಫೀಲ್ ಆಗುತ್ತೆ, ನನಗೆ ಆಶ್ಚರ್ಯ ಆಗುತ್ತೆ ನಾನೇನ ಬಿಡಿಸಿದ್ದು ಅಂತ ಸಮ್ಟೈಮ್ಸ್. ಸೊ ಕೆಲವೊಂದು ಸಲ ಕ್ರಿಯೇಟಿವ್ ಆಗಿ ಬಿಡಿಸ್ತಾ ಇರ್ತೀನಿ, ಕೆಲವೊಂದು ಸಲ ಹಾಗೆ ಡಮ್ ಡಮ್ ಆಗಿ ಬಿಡಿಸ್ತೀನಿ. <laughs> ಏನು ಮಾಡೋಕ್ಕಾಗಲ್ಲ, ಯಾಕಂತ ಹೇಳಿದರೆ ಸಮ್ಟೈಮ್ಸ್ ಮೈಂಡೇ ಓಡಲ್ಲ ಅಲ್ವಾ, ಏನೋ ಬಿಡ್ಸೋಕೆ ಹೋಗ್ತೀನಿ, ಅದೇನೋ ಆಗ್ಬಿಡುತ್ತೆ. ಬಟ್ ಸ್ಟಿಲ್ ಅಪ್ಲೋಡ್ ಮಾಡ್ತೀನಿ. ಸೊ ಇದಿಷ್ಟಿದೆ, ಇನ್ನೂ ತುಂಬಾ ಇದೆ, ತೋರಿಸ್ತಾ ಹೋದರೆ ಈ ವಿಡಿಯೋ ಫುಲ್ ಅದೇ ಆಗೋಗುತ್ತೆ. ಸೊ ನಾನು ರಂಗೋಲಿ ಶೂಟ್ ಹೇಗೆ ಮಾಡ್ತೀನಿ ಅಂತ ನೋಡಬೇಕು ಅಂತ ಹೇಳಿದ್ರೆ, ಈ ಥರದ್ದೊಂದು ಚಿಕ್ಕ ಟ್ರೈಪೋಡ್ ಇಟ್ಕೊಂಡಿದ್ದೀನಿ. ಇದು ನನ್ನ ಬೆಡ್ಡು. ಸೊ ಈ ಥರದ್ದು ಬೆಡ್ ಮೇಲೆ ಕೂತ್ಕೊಂಡು ಈ ಟ್ರೈಪೋಡ್ನ ನನ್ನ ಬೆಡ್ ಹೈಟ್ ಲೆವೆಲ್ ಎಷ್ಟಿದೆ ಅಷ್ಟಕ್ಕೆ ಅಡ್ಜಸ್ಟ್ ಆಗೋ ಥರ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಾದ ನಂತರ ನಾನು ಸ್ವಲ್ಪ ಕಲರ್ ಕಲರ್ ಪೆನ್ ಆಗಿರ್ಬೋದು, ಸ್ಕೆಚ್ ಪೆನ್ಸ್ ಆಗಿರ್ಬೋದು, ಅದನ್ನೆಲ್ಲ ಯೂಸ್ ಮಾಡ್ತೀನಿ. ಯಾವಾಗಲೂ ಒಂದೇ ಕಲರ್ ನೋಡೋದಕ್ಕೆ ನಿಮಗೂ ಕೂಡ ಬೋರ್ ಆಗಿರುತ್ತಲ್ವ, ಸೊ ಹಾಗಾಗಿ ಅದಾದ ನಂತರ ಸೊ ನನ್ನ ಮೊಬೈಲ್ ಏನಿದೆ ಅದನ್ನು ಈ ಟ್ರೈಪೋಡಲ್ಲಿ ಇಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಾನು ರೆಕಾರ್ಡ್ ಮಾಡ್ತಾ ಹೋಗ್ತೀನಿ. ಸೊ ನಾರ್ಮಲಿ ನಾನು ಯಾವಾಗಲೂ ಕೂಡ ರೆಕಾರ್ಡ್ ಮಾಡೋದು ಬಂದುಬಿಟ್ಟು ಸಂಜೆ ಆಗಿರೋದ್ರಿಂದಾಗಿ ನ್ಯಾಚುರಲ್ ಲೈಟಲ್ಲಿ ರೆಕಾರ್ಡ್ ಮಾಡಿದ್ರೆ ತುಂಬಾ ಕ್ಲಾರಿಟಿ ಬರುತ್ತೆ. ಬಟ್ ನನಗೆ ಬೇರೆ ಆಪ್ಷನ್ ಇಲ್ಲದೆ ಇರೋದ್ರಿಂದಾಗಿ ಹೀಗೆ ರೆಕಾರ್ಡ್ ಮಾಡ್ತೀನಿ.
ಯಾ, ಸೊ ಫೈನಲಿ ನನ್ನ ಡೇ ಬಂದುಬಿಟ್ಟು ಎಂಡ್ ಆಗ್ತಾ ಇದೆ. ಸಿಂಪಲ್ ಆಗಿರೋ ರೈಸ್ ಮತ್ತು ದಾಲ್ ಕರಿ, ಹಾಗೆಯೇ ಎರಡೆರಡು ಎಗ್ ಬೇಯಿಸ್ಕೊಂಡಿದ್ವಿ. ಅದ್ರ ಜೊತೆಗೆ ನಮಗೆ ನಂಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಈ ಥರದ ಪ್ರಾನ್ಸ್ ಚಟ್ನಿ ಇತ್ತು. ಸೊ ಇದ್ರ ಜೊತೆಗೆ ನಮ್ಮ ಡೇ ಕೂಡ ಎಂಡ್ ಆಗ್ತಾ ಇದೆ. ಎಲ್ರಿಗೂ ಕೂಡ ಗುಡ್ ನೈಟ್, ಎಂಜಾಯ್ ಮಾಡಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.